ಹಾಯ್ ಫ್ಯಾಮ್, ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳೇ ಇಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ ಅಂತ ನುಡಿ ಮುತ್ತಿನೊಂದಿಗೆ ಮತ್ತೆ ವಾಪಸ್ ಬಂದಿದ್ದೀನಿ. ನಾನು ಒಂದು ಚಿಕ್ಕ ಕನಸಿಟ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನಿಮ್ಮ ಸಹಕಾರ ತುಂಬ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಮೊನ್ನೆನೇ ಹೇಳ್ದಂಗೆ ನಾನು ತೊಟ್ಲು ಶಾಸ್ತ್ರಕ್ಕೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ಅಲ್ವಾ? ನನಗೆ ಮಡ್ಲಕ್ಕಿ ಹಾಕೋದಕ್ಕೆ ನನ್ನ ತಂಗಿ, ಅಕ್ಕಂದಿರು, ದೊಡ್ಡಮ್ಮ ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿ ಕಳಿಸ್ಕೊಟ್ರು ನನ್ನ. ಆಮೇಲೆ ಸ್ವೀಟ್ ಕೂಡ ಮಾಡಿದರು, ಕರ್ಗಡುಬು. ನಿಮ್ಮ ಕಡೆ ಏನಂತಾರೆ ಇದಕ್ಕೆ? ಕರ್ಗಡುಬು ಅಂತಲೇ ಅಂತಾರೆ ಅನ್ಕೊಂಡು. ಪಾಪ ನನ್ನ ಮಗನು ತುಂಬ ಕೆಲಸ ಮಾಡ್ತಿದ್ದಾನೆ ನೋಡಿ ಇಲ್ಲಿ. ಇದೆಲ್ಲ ಆದಮೇಲೆ ನಮ್ಮ ಮನೇಲಿ ನನಗೆ ಮಡ್ಲಕ್ಕಿ ಹಾಕಿದರು ಫಸ್ಟು. ಅದಾದಮೇಲೆ ನನ್ನ ಅಕ್ಕಪಕ್ಕ ಮನೆ, ಅಂದರೆ ನಮ್ಮ ಅಣ್ಣ ತಮ್ಮದಿರ ಮನೇಲಿ ಮಡ್ಲಕ್ಕಿ ಹಾಕ್ಬಿಟ್ಟು ಕಳಿಸ್ತಾರೆ. ಹಿಂಗೆ ಒಂದು ಐದು ಮನೇಲಿ ಮಡ್ಲಕ್ಕಿ ಹಾಕಿ ಕಳಿಸಿದ್ದಾದಮೇಲೆ ನಾವು ಯಾರ್ದಾದ್ರೂ ಮನೆಗೆ ಕರೆದ್ರೆ ಹೋಗ್ಬೋದು. ಅಲ್ಲಿ ತನಕ ಎಲ್ಲೂ ಹೋಗಂಗಿರಲಿಲ್ಲ ನಾವು ಕೂಡ. ನಮ್ಮ ಹಳ್ಳಿನ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಲ್ಲಿದ್ರೆ ಹೆಂಗೆ ಅಲ್ವಾ? ನಮ್ಮೂರಲ್ಲಂತೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲಪ್ಪ. ಯಾಕಂದರೆ ನನ್ನ ಮಗನೂ ಕೂಡ ನನ್ನ ಕೈ ಬಿಟ್ಟು ತುಂಬ ಚೆನ್ನಾಗಿ ಆಟಾಡ್ದ. ನನ್ನ ನಾದಿನಿ ಮಗ ಬೇರೆ ಬಂದಿದ್ನಲ್ವ, ಅವನ ಜೊತೆ ತುಂಬ ಚೆನ್ನಾಗಿ ಕುಣ್ದು ಬಿಸಾಕ್ಬಿಟ್ಟ ಅತ್ಲಾಗಿ. ನೀವು ಮತ್ತೆ ಒಂದೂವರೆ ತಿಂಗಳು ಬಿಟ್ಬಿಟ್ಟು ನಮ್ಮ ಗೌರಮ್ಮನ ವಿಸರ್ಜನೆ ಮಾಡೋದಕ್ಕೆ ಹೋಗ್ತೀವಲ್ಲ, ಆವಾಗ ಸ್ವಲ್ಪ ಜಾಸ್ತಿ ದಿನ ಇದ್ಬಿಟ್ಟು ಅವನಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಕರ್ಕೊಬರ್ಬೇಕು. ಕೆಲವೊಂದು ಶಾಸ್ತ್ರಗಳೆಲ್ಲ ನಮ್ಮ ಹಳ್ಳಿ ಕಡೆ ಇನ್ನೂ ಹಂಗೆ ಉಳಿದಿದೆ. ಅಂದರೆ ನಮ್ಮ ಸಿಟಿ ಕಡೆ ಈ ಥರ ಮೋಸ್ಟ್ಲಿ ಕಡಿಮೆ ಅಂತ ಅನ್ಕೊತೀನಿ. ಯಾಕಂದರೆ ನಾನೆಲ್ಲೂ ನೋಡಿಲ್ಲ. ಈಗ ನಾಲ್ಕು ಮನೆ ಮಡ್ಲಕ್ಕಿ ಹಾಕೋಬೇಕು, ಮೂರು ಮನೆ ಮಡ್ಲಕ್ಕಿ ಹಾಕೋಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿಂದ ಹೊರಡಬೇಕು, ಈ ಥರದ್ದು ಯಾವುದು ನಾನಂತೂ ನೋಡಿಲ್ಲ. ಹಂಗಾಗಿ ಅವ್ರದ್ದೇನಿದೆ ಅವ್ರ ಮನೇಲಿ ಹಾಕಿಸ್ಕೊಂಡು ಅವ್ರ ಹಸ್ಬೆಂಡ್ ಮನೆಗೆ ಕಳಿಸ್ತಾರೆ, ಅವ್ರ ಹಸ್ಬೆಂಡ್ ಮನೇಲಿ ಅವ್ರದ್ದೇನಿದೆ ಹಾಕಿಸ್ಕೊಂಡು ತಾಯಿ ಮನೆಗೆ ಕಳಿಸ್ತಾರೆ. ಕೆಲವೊಂದು ಶಾಸ್ತ್ರ ಮಾತ್ರ ಹಂಗೆ ಇದೆ ನಮ್ಮ ಹಳ್ಳಿ ಕಡೆ. ಇದೆಲ್ಲ ನೋಡೋಕ್ಕೆ ಎಷ್ಟು ಚಂದ, ಇನ್ನು ನಮ್ಮ ಅನುಭವಕ್ಕೆ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ? ನಾವೇನು ಹಾಕಿಸ್ಕೊಂಡಿರ್ತೀವಿ ಮಡ್ಲಕ್ಕಿ ಅಲ್ವಾ, ಅದನ್ನು ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಶ್ರಾವಣಿಸಿ ದೇವ್ರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಅಲ್ಲಿಂದ ಹೊರಡ್ತೀವಿ. ತನಕ ನನ್ನ ಮಗಳಂತೂ ಸುಮ್ಮನೆ ಇದ್ಲು, ಎಲ್ಲೂ ಹಠ ಮಾಡಲಿಲ್ಲ, ಅಳ್ಳಿಲ್ಲ. ಆಮೇಲೆ ನಮ್ಮನ್ನು ಕಳ್ಸೋದಕ್ಕೂ ಸುಮಾರು ಜನ ದೇವಸ್ಥಾನದ ಹತ್ರ ಕೂಡ ಬಂದಿದ್ದರು. ಅವ್ರನ್ನೆಲ್ಲ ನೋಡಿದರೆ ಎಷ್ಟು ಖುಷಿ ಆಗುತ್ತೆ ನಮ್ಮನ್ನು ಕಳ್ಸೋದಕ್ಕೆ ಬಂದಿದ್ದಾರೆ ಅಂತಂದರೆ ಅಲ್ವಾ. ಹೀಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ನನ್ನ ಮಿನಿ ವ್ಲಾಗಲ್ಲಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. Thank you.